ಯಾರು ತಾನಷ್ಟೇ ಅಲ್ಲ ಇತರರೂ ಬದುಕಬೇಕು, ಯಾರು ತನ್ನ ಜೀವನ ಅಷ್ಟೇ ಅಲ್ಲ ಇತರರ ಜೀವನವನ್ನು ಬದಲಿ ಮಾಡಬೇಕು, ಅಂಥವ್ರಿಗೆ ಸಿವಿಲ್ ಸರ್ವಿಸು. ಯಾರು ನಾನು ಮೇಯ್ದು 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 ಹಿಂಗ ಮೇಯ್ಬೇಕಂದ್ರ ಬಹಳಷ್ಟು ಮೇಯ್ಬೇಕು, ಆ ನಮನಿ ಮೇಯ್ದು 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 ಏನ್ ಮಾಡೋದು, ಇಡೀ ಊರೆಲ್ಲ ಮೇಯ್ದು ಬಂದ್ರೂ ಕೂಡ ನಾನು ಪ್ರಾಣಿನ ದೂಷ ಮಾಡ್ತೀನಿ ಅಂತಲ್ಲ, with all due respect to all the life on this earth, ಹಂದಿ ಹಾಲು ಹಂದಿ ಮರಿಗಷ್ಟ, ಆದ್ರೆ ಆಕಳ ಹಾಲು ಎಲ್ಲರಿಗೂ, ಕೂಸಿಗೆ, ಪೈಲ್ವಾನರಿಗೆ, ಅಭಿಷೇಕಕ್ಕೆ, ಮತ್ತೊಂದಕ್ಕೆ, ಮೊಗದೊಂದಕ್ಕೆ, ಎಲ್ಲದಕ್ಕೂ. ಯಾವ ಹಾಲಾಗಬೇಕು ಅಂತ ತೀರ್ಮಾನ ನೀವು ಇಲ್ಲಿ ಕುಂತ್ಕೊಂಡು ಇವತ್ತು ಮಾಡಿ ಹೊರಗೆ ಹೋಗಬೇಕು, ನಮ್ಮ ಕೈಯೊಳಗದದು. ಸೊ ಯಾರು ಆಕಳ ಹಾಲಿನಂತ ಜೀವನ ನಡೆಸಬೇಕು ಅಂತ ತೀರ್ಮಾನ ಮಾಡ್ತಾರ ಅಂಥವ್ರಿಗೆ ಸಿವಿಲ್ ಸರ್ವಿಸು ಅವ್ರಿಗೆ ದಕ್ಕತದ, ಅವ್ರಿಗೆ ಒಲಿತದ, ಉಳಿದವ್ರಿಗೆ ಒಲಿದಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಇಲ್ಲಿ ನಾನು ಕೆಲವೊಂದಿಷ್ಟು ವಿಷಯಗಳನ್ನ ನಿಮ್ಗೆ ಹೇಳದೆ ನನ್ನ ಮಾತು ಮುಗಿಸೋದಿಲ್ಲ. ಬ್ಯಾಸರಾಗಿದ್ರೆ ಇನ್ನ ಜೋಕ್ಸ್ ಅದಾವ ಬಹಳ. ನನ್ನ ಎದುರಿಗೆ 4-4 ತಾಸು 5-5 ತಾಸು ಕುಂತರು ಯಾರಿಗೂ ಬ್ಯಾಸರ ಆಗೋದಿಲ್ಲ. ನಿಮಗ ಬ್ಯಾಸರಾಗಿದ್ರೆ ನಾ ಮುಗಿಸ್ತೀನಿ ಅಂತ ತಿಳ್ಕೊಬ್ಯಾಡ್ರಿ, ನಾ ಹೇಳೇ ಬಿಡವ. ಒಂದು ಸಲ ಇಲೆಕ್ಷನ್ ಟ್ರೈನಿಂಗ್ ಇತ್ತು ರೀ ರವಿ, ಇಲೆಕ್ಷನ್ ಟ್ರೈನಿಂಗು ಎಲ್ಲ ಈ ರಿಟರ್ನಿಂಗ್ ಆಫೀಸರ್ಸ್ ಇಲೆಕ್ಷನ್ ಟ್ರೈನಿಂಗ್ ಅಂದ್ರೆ ಯಾರು ನೌಕರಿ ಮಾಡಿ ಸರ್ವಿಸ್ನಾಗಿದ್ದಾರ ಅದಿರೇ ಕೆಳಗ, ಯಾರು ನೌಕರಿ ಮಾಡೋರು ಕೆಳಗ, ಜಾಬ್ ಮಾಡ್ತಾ ಇದ್ದೀರಾ? ಓಕೆ, ಇಲೆಕ್ಷನ್ ಡ್ಯೂಟಿ ಮಾಡಿರೇನು? ಮಾಡಿಲ್ಲ? ಇಲ್ಲ. ಓಕೆ, ಈ ಸಲ ಎಲೆಕ್ಷನ್ ಹಾಕ್ತೀವಿ ನಿಮ್ಮನ್ನು. ಎಲೆಕ್ಷನ್ ಟ್ರೈನಿಂಗ್ ಅಂದ್ರೆ ಎಲ್ಲರಿಗೂ ಬ್ಯಾಡ ಟ್ರೈನಿಂಗ್, ಅದು ಬಹಳ ಬೋರಿಂಗ್ ವರ್ಕ್ ಅದು. ಇಲೆಕ್ಷನ್ ಫೋಬಿಯಾ ಅಂತ ಇರ್ತದ. ಇಲೆಕ್ಷನ್ ಡ್ಯೂಟಿ ಬಂದ್ರೆ ಸಾಕು ಅದನ್ನ ಕ್ಯಾನ್ಸಲ್ ಮಾಡಕ್ ಓಡಾಡ್ತಾರ ನೋಡ್ಬೇಕು ನೀವು. ನನಗದೈತಿ ಇದು ಎಲ್ಲರಿಗೂ ಇಲ್ಲದ ರೋಗ ಇಲೆಕ್ಷನ್ ಟೈಮ್ನೊಳಗೆ ಬಂದ್ಬಿಡ್ತಾವ ಅವ್ರಿಗೆ ಇಲೆಕ್ಷನ್. ಸೊ ಇಲೆಕ್ಷನ್ ಟ್ರೈನಿಂಗ್ನೊಳಗ ಒಂದು ಲಾಸ್ಟಿಗೆ ಯೂಸಲಿ ನನ್ನ ಸೆಷನ್ ಇರ್ತದೆ. ಊಟದ ಟೈಮ್ನೊಳಗ 2, 2:30ಗೆ ಅವಾಗ ಬಂದ್ ನಿಂತ ನಾ ಹೇಳಕ್ ಶುರು ಮಾಡೋದು. ಎದುರು ಕುಂತವ್ರಿಗೆ ಹೆಂಗ ಆಗ್ಬಾರ್ದು, ಹೊಟ್ಟೆರ ಹಸ್ತಿರ್ತತಿ, ಮನೆಯರ 6, 6:30ಗೆ ಬಿಟ್ಟಿರ್ತಾರ, ಬ್ಯಾರೆ ತಾಲೂಕಿಗೆ ಬಂದು ಅಲ್ಲಿ ಟ್ರೈನಿಂಗ್ ತಗೊಳ್ಳೋದು. ಆ ಟೈಮ್ನೊಳಗ ಹೋಗಿ ನಿಂತ ನಾನು ಇಲೆಕ್ಷನ್ ಪಾಠ ಮಾಡೋದು, ಹೆಂಗ್ ಮಾಡೋದು, ಏನ್ ಪ್ರಿಕಾಷನ್ಸ್ ತಗೊಳ್ಳೋದು ಅಂತ ಹೇಳಿ ಹೇಳಿ ಬ್ಯಾಸರ ಅವ್ರಿಗೆ ಬ್ಯಾಸರ ಆಗೈತೆ ಅಂತ ಗೊತ್ತಿತ್ತು ನನಗ. ಅವಾಗ ನಾ ಹಿಂಗ್ ಹೇಳದೆ ಇದನ್ನ, ಇನ್ನ 5 ನಿಮಿಷನೊಳಗ ಕೇಳ್ರಿ, ಇನ್ನ 5 ನಿಮಿಷನೊಳಗ ನಾನು ಅಕಸ್ಮಾತ್ ಮುಗಿಸ್ದೆ ಇದ್ರೆ ಮತ್ತೊಂದು 10 ನಿಮಿಷ ಹೇಳ್ತೇನೆ ಅಂದೆ. ಎಲ್ಲರದು ಚಳಿ ಬಿಟ್ಟು ಹೋತು, ಕೇಳಿಬಿಡುನಪ್ಪ, ಮತ್ತೆ ಮತ್ತೆ 10 ನಿಮಿಷ ಎಕ್ಸ್ಟೆಂಡ್ ಮಾಡೋದು ಬೇಡ ಅಂತ. ಅದನ್ನ ನಾನು ಅಲ್ಲಿಯವರಿಗೆ ಹೇಳಿದಂಗೆ ನಿಮಗೂ ಹೇಳೇನಿ, ನೀವು ಹಂಗ ಅನ್ಕೊಂಡಿರಿ ಅಂತ ತಿಳ್ಕೊಂಡಿನಿ ನಾನು. ಹಣ, ಸಂಪತ್ತು, ಅಂತಸ್ತು, ಭೌತಿಕ.
ಸುಖ, ಕಾರು, ಬಂಗ್ಲೆ, ನಮಗಿವೆಲ್ಲ ಬೇಡ ಅನ್ನೋರು ಯಾರ ಇದ್ರ ಕೈ ಎತ್ತರಿ. ಅವ್ರದೊಂದು ಫೋಟೋ ಹೊಡ್ಕೊರಿ. ಇಡೀ ಹಾಲ್ನೊಳಗೆ ಯಾರು ಕೈ ಎತ್ತಿಲ್ಲ. ಇವೆಲ್ಲ ಯಾರಿಗೆ ಬೇಡ ಅಂದ್ರೆ, ಒಂದು ಸರ್ವಸಂಗ ಪರಿತ್ಯಾಗ ಮಾಡಿ ಸಂಪೂರ್ಣ ಸನ್ಯಾಸಿ ಆಗ್ತಾರಲ್ಲ, ಅವರಿಗೆ ಬೇಡ. ಅಥವಾ ಅವರು ಸೂಪರ್ ನಾರ್ಮಲ್, ಸೂಪರ್ ನ್ಯಾಚುರಲ್ ಇದ್ದವರು. ಇನ್ನು ಕೆಲವೊಂದಿಷ್ಟು ಮಂದಿ ಎಬ್ ನಾರ್ಮಲ್ ಇರ್ತಾರ, ಹುಚ್ಚರು ಇರ್ತಾರ, ಅವ್ರಿಗೂ ಏನು ಬೇಕಾಗಿಲ್ಲ. ನಾರ್ಮಲ್ ಇದ್ದವ್ರಿಗೆ ಎಲ್ಲವೂ ಬೇಕಾ? ನೀವ್ ಯಾರು ಹೇಳ್ರಿ? ಮಠ ನೋಡ್ಬೇಕಾಕತ್ ನಿಮಗೊಂದು. ಇವೆಲ್ಲರಿಗೂ ಬೇಕಲ್ಲ. ಇವು ಬ್ಯಾಡ ಅನ್ನೋರು ಯಾರು ಅದ್ದೀರೇನು? ಇಲ್ಲ, ಎಲ್ಲರಿಗೂ ಬೇಕೇ. ಇವು ಎಲ್ಲದಕ್ಕೂ ಮೂಲ ನಾನು ಹೇಳಿದ್ನಲ್ಲ ಈಗ, it is the age of knowledge. ಜ್ಞಾನದ ಯುಗ ಇದು. ಜ್ಞಾನದಿಂದ ಎಲ್ಲವೂ ಬರ್ತದೆ. ಜ್ಞಾನವನ್ನ ಗಳಿಸ್ಬೇಕು. ಅದಕ್ಕೆ ನಾನು ಸ್ಟಾರ್ಟಿಂಗ್ನೊಳಗೆ ಹೇಳಿದ್ದು ನ ಹಿ ಜ್ಞಾನೇನ ಸದೃಶಂ ಅಂತ. ಜ್ಞಾನದಿಂದಲೇ ಎಲ್ಲ. ಜ್ಞಾನವನ್ನ ಗಳಿಸಿದ ಮೇಲೆ ಅದರ ಜೊತೆ ಜೊತೆಗೆ ಇವೆಲ್ಲವೂ ಬರ್ತದೆ ಅನ್ನುವಂಥದ್ದನ್ನ ನಾವು ನೆನ್ಪಿಟ್ಕೊಳ್ಬೇಕು. ಡಾಕ್ಟರ್ APJ Abdul Kalam ಅವರು ಹೆಂಗ್ ದೊಡ್ಡವರಾದ್ರು? ಜ್ಞಾನದಿಂದ, ಹೌದಲ್ಲ? ಅವ್ರ ಕಡೆ ನನ್ನಷ್ಟು ಕೋಟಿದ್ದುವನ? ಇಲ್ಲ. ನನ್ನಷ್ಟು ಬೂಟಿದ್ದುವನ? ಇಲ್ಲ. ನನ್ನಷ್ಟು ಉಂಗುರ, ಚೈನಾ ಏನೂ ಇದ್ದಿಲ್ಲ ಅವ್ರ ಹತ್ರ. ಆದ್ರೆ ಎಷ್ಟು ದೊಡ್ಡವರಾಗಿದ್ರು ಅವರು? ಎದರಿಂದ? ಜ್ಞಾನದಿಂದ. ನಂದನ್ ನೀಲೇಕನಿ ಅನ್ನೋರು ಎದರಿಂದ ದೊಡ್ಡವರಾದ್ರು? ಜ್ಞಾನದಿಂದ. ಎಷ್ಟು ಎಕ್ಸಾಂಪಲ್ ಹೇಳೋದು. NR Narayana Murthy ಅವರು ಇನ್ಫೋಸಿಸ್ ಹೆಂಗ್ ದೊಡ್ಡವರವರು? ಜ್ಞಾನದಿಂದ. ಸುಧಾಮೂರ್ತಿ ಅವರು ಜ್ಞಾನದಿಂದ. ಬಹಳಷ್ಟು ಎಕ್ಸಾಂಪಲ್ಸ್ ಹೇಳ್ಕೊತ ಹೋಗ್ತೀವಿ ನಾವು. Amish Tripathi international best seller ಅವ್ರೀಗ. ಅವರು ಪುಸ್ತಕ ಹಿಂಗ ಪ್ರಿಂಟ್ ಮಾಡಿ ಹೊರಗೆ ತಂದ್ರಂದ್ರ ರಾಮ್ ಅಂಡ್ ಕೋ ಸರ್ಕಲ್ ನೊಳಗೆ ಏನ ಮಿರ್ಚಿ ಬಜಿ ಮಾರ್ತಾವಲ್ಲ, ಹಾಕಿಡ್ರೊಳಗ ತೆಗೆದು ಮಾರ ಹೋಗ್ತಾವ ಹಂಗ.